ರಚನೆ ಪ್ರೇಮ ಶ್ರೀಕೃಷ್ಣ, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ. ಕಹಿಯ ಬೇವಿನೊಳಗಿರುವುದು ಹಿತದ ರಸದ ಹೂರಣ, ಸಿಹಿಯ ಬೆಲ್ಲ ದೊರೆಯುತ್ತಿರಲು ವಿತರಿಸಲದು ಭೂಷಣ, ವಿತರಿಸಲದು ಭೂಷಣ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ. ಮುಳ್ಳ ಹಾದಿಯಾದರಿಹುದು ಜೀವ ವೃಕ್ಷ ಛಾಯೆಯು, ತಳ್ಳಿ ತಡೆಯ ಮುಂದೆ ನಡೆಗೆ ಹೂವ ಹಾಸೆ ಮೇಲ್ಮೆಯು, ಹೂವ ಹಾಸೆ ಮೇಲ್ಮೆಯು. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ. ವಿಧಿಯು ನೀಡುತಿಹ ಸವಾಲನೆದಿರಿಸುತ್ತಲೇ ಸಾಗುವ, ಹದವನರಿತು ಬೆರೆತು ನಲಿದು ಮುದದಿ ನಾವು ಬಾಳುವ, ಹದವನರಿತು ಬೆರೆತು ನಲಿದು ಮುದದಿ ನಾವು ಬಾಳುವ, ಮುದದಿ ನಾವು ಬಾಳುವ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಭಾವಶರದಿ ಮಥನದಿಂದ ಮಾಗುತಿರಲು ಪಾವನ, ಮಾಗುತಿರಲು ಪಾವನ. ನೋವು ನಲಿವು ಮಿಳಿತಗೊಂಡು ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ, ಸಾಗುತಿಹುದು ಜೀವನ.